తెలుగులోనే మాట్లాడాలి.
ನಮ್ಮದು ಮುದಿಗಿರಿ ಗ್ರಾಮ.
డాక్టర్ బాబా సాహెబ్ అంబేద్కర్ జీಗೆ.
ನಮ್ಮ ಪಂಚಾಯಿತಿ ಎಷ್ಟು ವರ್ಷದಿಂದನೂ ಇಲ್ಲೇ ಇದೆ, ಗಡ್ಡೂರಲ್ಲೇ ಇದೆ. ನಮ್ಮೂರಿಗೆ ನಮ್ಗೆ ಬರಬೇಕು. ನಾವು ಮಕ್ಕಳನ್ನ ಬಿಟ್ಟು ಎಷ್ಟೇ ಪ್ರಾಬ್ಲಮ್ ಇದ್ದು ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಕೂಲಿ ಕೆಲಸ ಬಿಟ್ಬಿಟ್ಟು ಇವಾಗ ಸಂಘಗಳು ಕಟ್ಟಕ್ಕಿಲ್ದಿರ ಒಂಬತ್ತು ದಿನದಿಂದ ಇಲ್ಲೇ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ. ನಮ್ಗೇನು ಮಾಡ್ಕೊಡ್ತಾ ಇದ್ದೀರಾ? ಎಲ್ಲ ಮಾಡ್ಕೊಡ್ಬೇಕು. ನಮ್ಮ ಪಂಚಾಯಿತಿ ನಮಗೆ ಬರಬೇಕು. ನಾವು ಬೇರೆ ಕಡೆ ಹೋಗಕ್ ಆಗಲ್ಲ, ಆಗಲ್ಲ, ಆಗಲ್ಲ. ಮುದುಗಿರಿಗೆ ಬೇಕೇ ಬೇಕು. ನಮ್ಮ ಪಂಚಾಯಿತಿ ನಮಗ್ ಬರಬೇಕು. ಒಂಬತ್ತು ದಿನಗಳಿಂದ ಕಾಯ್ಕೊಂಡು ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಏನಕ್ಕೆ ಕಾಯ್ಕೊಂಡಿದ್ದಾರೆ ಅನ್ನೋದು ಯಾರಿಗಾದ್ರೂ ಇದೆಯಾ? ನಮ್ಗೆ ಕೊಡಬೇಕು. ನಮ್ಮ ಪಂಚಾಯಿತಿ ನಮಗ್ ಬೇಕು. ಹೆಣ್ಮಕ್ಳೆಲ್ಲ ಬಂದಿದೀವಿ ಇವತ್ತು. ಒಂಬತ್ತು ದಿನದಿಂದ ಬರ್ತಾನೆ ಇದೀವಿ, ಇನ್ನೂ ಬರ್ತೀವಿ. ಎಷ್ಟು ಬೇಕಾದ್ರೂ ಮುಂದಕ್ಕೆ ಹೋಗ್ತೀವಿ. ಬರ್ಲೇಬೇಕು. ನಮ್ಗೆ ಮುದ್ಗಿರಿ ಪಂಚಾಯಿತಿ ನಮ್ಗೆ ಬೇಕು. ಬರೋವರೆಗೂ ಏನ್ ಬೇಕಿದ್ರೂ ನಾವು ಸಾಧಿಸ್ತೀವಿ. ನಮಗ್ ಬೇಕು ಅದು. ಧನ್ಯವಾದಗಳು ಎಲ್ರಿಗೂ. ನಮ್ಮ ಮುದಿಗಿರಿ ಪಂಚಾಯಿತಿ ಮಾತ್ರ ಕೊಡ್ಲೇಬೇಕು, ಕೊಡ್ಲೇಬೇಕು. ಆದ ತನಕ ಬಿಡೋದಿಲ್ಲ, ಬಿಡೋದಿಲ್ಲ. ಎಲ್ಲಿಗೆ ಬೇಕಾದ್ರೂ ಹೋರಾಟಕ್ಕೆ ಸದ್ಯ ಸಿದ್ಧವಾಗಿದ್ದೀವಿ. ಜೈ ಭೀಮ್.
ముదిగిరి పంచ ఇట్లు పాపలంతా భోజనాలు లేక బాధలు పడుతున్నాము. మా ముదిగిరి పంచాయతీ మాకు కావాలని మేము పోరాడుతున్నాము. నాలుగు దినాలు కానీ ఐదు దినాలు కానీ ఇంకా పోరాడతాము. మా పంచాయతీ మాకు వచ్చేదాకా మేము వదిలేలే, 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 వదిలేలే. మా పంచాయతీ మాకే కావాల.